ಎಲ್ಲರಿಗೂ ನಮಸ್ಕಾರ. Atreya Chikitsalaya YouTube ಚಾನಲ್ಗೆ ಸ್ವಾಗತ. ಇದ್ರ ಬಗ್ಗೆ ತಿಳಿಸ್ಕೊಡೋಕ್ಕೆ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಅರ್ಚನಾ. ನಮಸ್ತೆ ಡಾಕ್ಟರ್. ಹಾಗಾದರೆ ಈಗ ಸಂಪನ್ಮೂಲಗಳ ಕೊರತೆಯಿಂದಾಗಿ ಆಯುರ್ವೇದ ಅನ್ನೋದು ನಮ್ಮೆಲ್ಲರಿಗೂ ಸ್ವಲ್ಪ ಪರಿಚಿತ ಅನ್ನೋದು ಕಡಿಮೆ ಇದೆ. ನಾವು ಆಯುರ್ವೇದ ಅಂದರೆ ಏನು ಅಂತ ಕೇಳುವಂಥ ಸ್ಥಿತಿಗೆ ಬಂದಿದ್ದೀವಿ ಅನ್ನೋದು ಅರ್ಥ ಆಗುತ್ತೆ.
ಇಲ್ಲ, ಆಯುರ್ವೇದ ಅಂದರೆ ಏನು ಅಂತ ಕೇಳೋ ಸ್ಥಿತಿಗೆ ಬಂದಿರೋದು ನಮ್ಮ ಜನಗಳ ಮನಸ್ಥಿತಿ ಆ ಥರ ಆಗಿರೋದ್ರಿಂದ. ಯಾಕಂದರೆ if you go to any other part of world, ಬೇರೆ ಯಾವುದೇ ಮೂಲೆಗೆ ನೀವು ಹೋದ್ರೂ ಭಾರತದಲ್ಲಿ ಮಾಡ್ತಾ ಇರೋ ಥರ ಯಾವುದೇ ದೇಶದಲ್ಲೂ allopathy ಮೆಡಿಸಿನನ್ನು ಇಷ್ಟು ಆರಾಧನೆ ಮಾಡ್ತಾ ಇಲ್ಲ. I am pretty sure about it, ನಾನು ಸುಮ್ಮನೆ ಹೇಳ್ತಾ ಇಲ್ಲ. ನೀವು ಚೈನಾಗೆ ಹೋಗಿ ಪಕ್ಕದಲ್ಲಿ ಅವ್ರದ್ದು ಚೈನೀಸ್ ಟ್ರೆಡಿಷ್ನಲ್ ಮೆಡಿಸಿನ್ ಅಂತ ಇದೆ, very near to Ayurvedic medicine. ಒಬ್ಬ ಸಿದ್ಧ ಅಲ್ಲಿ ಹೋಗಿ ಈ ವಿದ್ಯೆಯನ್ನು ಪ್ರಚಲಿತಪಡಿಸಿದ್ರು ಅಂತ ನಮಗೆ ಹಿಸ್ಟ್ರಿಯಲ್ಲಿ ಸಿಕ್ಕತ್ತೆ. ಆ ರೀತಿಯಾಗಿ ಥೈವಾನ್ಗೆ ನೀವು ಹೋದರೆ ಅಲ್ಲಿ ಥೈವಾನ್ ಟ್ರೆಡಿಷ್ನಲ್ ಮೆಡಿಸಿನ್ ಇದೆ. ಎಲ್ಲರೂ ಅವ್ರದ್ದು ಟ್ರೆಡಿಷ್ನಲ್ ಮೆಡಿಸಿನನ್ನು ಫಾಲೋ ಮಾಡ್ತಾ ಇರುವಷ್ಟು ಕನ್ವೆನ್ಷನಲ್ ಮೆಡಿಸಿನನ್ನು ಇವರು ಇವಾಗ ಏನು allopathy ಅಂತ ಹೇಳ್ತಿದ್ದಾರೆ, it is called western medicine ಅಥವಾ ಕನ್ವೆನ್ಷನಲ್ ಮೆಡಿಸಿನ್ ಅಂತ ಅವರದನ್ನು ಎವಿಡೆನ್ಸ್ ಬೇಸ್ಡ್ ಮೆಡಿಸಿನ್ ಅಂತ ಹೇಳ್ತಾರೆ. ಯಾರು ಈ ಲೆಕ್ಕಕ್ಕೆ ಅದನ್ನು ಆರಾಧನೆ ಮಾಡ್ತಾ ಇಲ್ಲ. ಭಾರತದಲ್ಲಿ ಮಾತ್ರವೇ ಅಲೋಪತಿಯನ್ನು ಈ ಥರ ಆರಾಧನೆ ಮಾಡ್ತಾ ಇರೋದು. ನೀವು allopathy ಹಿಸ್ಟ್ರಿ ನೋಡೋದಾದರೆ it started in Europe and northern American ಕಂಟ್ರೀಸಲ್ಲಿ ಇದು ಸ್ಟಾರ್ಟ್ ಆಯಿತು. ಬಟ್ ಸ್ಟಾರ್ಟ್ ಆದಾಗ ಬಿಫೋರ್ that ಅಲ್ಲಿ ಹೋಮಿಯೋಪತಿ ಪ್ರಾಕ್ಟೀಸ್ ತುಂಬ ಪ್ರಚಲಿತ ಇತ್ತು. ಹೋಮಿಯೋಪತಿಯಲ್ಲಿ ಏನಂದರೆ, ಏನು ಡಿಸೀಸ್ ಕಾಸಿಂಗ್ ಏಜೆಂಟ್ ಇದೆ ಅದನ್ನೇ ತುಂಬ ಲೋವರ್ ಡೋಸಸಲ್ಲಿ ಕೊಡೋದ್ರಿಂದ ಬಾಡಿಯಲ್ಲಿ ಆ ಇಮ್ಯುನಿಟಿ ಇಂಪ್ರೂವ್ ಆಗಿಬಿಟ್ಟು ಆ ಡಿಸೀಸ್ನ ಕ್ಯೂರ್ ಮಾಡುತ್ತೆ ಅಂತ. ಲೈಕ್ ಟ್ರೀಟ್ಸ್ ಲೈಕ್, ಯಾವುದರಿಂದ ನಮಗೆ ಕಾಯಿಲೆ ಬಂತು ಅದೇ ಐಟಮು ನಮ್ಮ ಬಾಡಿಯಲ್ಲಿ ಆ ಕಾಯಿಲೆನ ವಾಸಿ ಮಾಡುತ್ತೆ ಅಂತ. ಯಾವಾಗ ಈ ಬೇರೆ ರೀತಿಯಾದ ಮೆಡಿಸಿನ್ ಶುರುವಾಯಿತು, ಇದನ್ನು ಫಸ್ಟಿಗೆ ಹೀರೋಯಿಕ್ ಮೆಡಿಸಿನ್ ಅಂತ ಕರೀತಾ ಇದ್ರು ಅಲೋಪತಿಯನ್ನು.
ಅಲೋಪತಿಯನ್ನು. ಓಕೆ.
ಹೀರೋಯಿಕ್ ಮೆಡಿಸಿನ್ ಅಂತ ಅಂದರೆ they also had very initial ಸ್ಟೇಜಸಲ್ಲಿ ಅವರಿಗೂ ಒಂದು ಥಿಯರಿ ಇತ್ತು, wherein they had four matters: blood, phlegm, yellow bile and black bile ಅಂತ ನಾಲ್ಕು ಐಟಮ್ಸ್ ಇರುತ್ತೆ ಬಾಡಿಯಲ್ಲಿ, ಯಾವುದಾದ್ರೂ ಒಂದು ಹೆಚ್ಚು ಕಮ್ಮಿ ಆಗೋದ್ರಿಂದ ಕಾಯಿಲೆ ಬರುತ್ತೆ ಅಂತ. ಅದನ್ನು ಹೀರೋಯಿಕ್ ಮೆಡಿಸಿನ್ ಅಂತ ಕರೀತಾ ಇದ್ದಿದ್ದೇ because of its irrelevant approach towards body. ಯಾಕಂದರೆ ಅವರು allopathy ಅಂತ ಹೆಸರು ಕೊಟ್ಟಿದ್ದು ಸ್ಯಾಮ್ಯುಯಲ್ ಹ್ಯಾನ್ಮ್ಯಾನ್ ಅಂತ ಒಬ್ಬ ಹೋಮಿಯೋಪತಿ ವೈದ್ಯ, ಅದನ್ನು ತುಂಬ ನಿಂದನೀಯವಾಗಿ ಕೊಟ್ಟಿದ್ದಂಥ ಹೆಸರು. ಇದು ತಮಾಷೆ ಅನ್ಸ್ಬೋದು, ಬಟ್ ನಾವು if you go through our history ನಮಗೆ ಅವಾಗ ಗೊತ್ತಾಗುತ್ತೆ ಸ್ಯಾಮ್ಯುಯಲ್ ಹ್ಯಾನ್ಮನ್ ಅಂತ ಒಬ್ಬ ಹೋಮಿಯೋಪತಿ ವೈದ್ಯ ಈ ತುಂಬ irrational, okay, unscientific way of approach ಇದೆ ಇದರದ್ದು. ಯಾಕಂದರೆ ಇವ್ರು ಕೊಡ್ತಾ ಇದ್ದಿದ್ದೆಲ್ಲದು ಆಪೋಸಿಟ್ ಟ್ರೀಟ್ಮೆಂಟ್. ಆಪೋಸಿಟ್, ಅಲ್ಲೋ ಅಂದರೆ ಆಪೋಸಿಟ್ ಅಂತ ಮೀನಿಂಗ್ ಬರುತ್ತೆ. ಪತಿ is suffering. ನಾವು ಯಾವಾಗೂ it had a different way of approach towards the body. ಬಾಡಿಗೆ ಏನು ಆಗಿದೆ ಅದನ್ನು ಸಿಂಪ್ಟಮ್ಯಾಟಿಕಲಿ ರಿಲೀಫ್ ಮಾಡ್ತಾ ಅದ್ರದ್ದು ಆ್ಯಕ್ಚುಯಲ್ ಕಾಸ್ನ ಇದು ಅಡ್ರೆಸ್ ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ ತುಂಬ ನಿಂದನೀಯವಾಗಿ ಅವಹೇಳನಕಾರಿಯಾಗಿ ಕೊಟ್ಟಿದ್ದಂತಹ ಹೆಸರು allopathy ಅನ್ನೋದು. ನಾವಿವಾಗ allopathy ನ ಕೈ ಮುಕ್ಕೊಂಡು ಪೂಜೆ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಇಂಡಿಯಾ ಬಿಟ್ಟು ಬೇರೆ ಯಾವುದೇ ಕಂಟ್ರೀಸಲ್ಲಿ allopathy ಇಷ್ಟು ಎವಿಡೆಂಟಾಗಿ ಪ್ರಾಕ್ಟೀಸ್ ಇಲ್ಲ. ನೀವು USಗೆ ಹೋಗಿ ಇವಾಗ, ಇಲ್ಲಿ ಕೊಡೋ ಥರ ಅವರು ಅಷ್ಟರ ಮಟ್ಟಿಗೆ ಮೆಡಿಸಿನ್ಸ್ನ ಜನಗಳ ಮೇಲೆ ಕೊಡ್ತಾ ಇಲ್ಲ. ಕರೆಕ್ಟ್ ಬ್ಲಡ್ ಟೆಸ್ಟ್ ಇರಬೇಕು, ಕರೆಕ್ಟಾಗಿ ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತ ಗೊತ್ತಾಗಬೇಕು, ಕರೆಕ್ಟಾಗಿ ಅದು ಅವರು ಕಲ್ಚರ್ ಮಾಡಿ ಯಾವ ಆರ್ಗ್ಯಾನಿಸಮ್ಗೆ ಸೆನ್ಸಿಟಿವ್ ಆಗಿ ಇದೆ, ಯಾವ ಆ್ಯಂಟಿಬಯೋಟಿಕ್ ಅಂತ ನೋಡಿ ಅವರು ಕೊಡ್ತಾರೆ. ಆ್ಯಂಡ್ ಪ್ರಪಂಚದಲ್ಲಿ ಎಲ್ಲೂ ಈ ಥರ ಕಣ್ಮುಚ್ಕೊಂಡು ಥರ್ಡ್ ಜನ್ರೇಷನ್ ಆ್ಯಂಟಿಬಯೋಟಿಕ್ಸ್ ತಗೋತಾ ಇಲ್ಲ, ಅದರ್ ದ್ಯಾನ್ ಇಂಡಿಯಾ. ಇಲ್ಲಿ ಮಾತ್ರನೇ, ಏನು ಅಂತ ಗೊತ್ತಿಲ್ಲದಲ್ಲೇ ತಗೋತಾ ಇರೋದು ಇಂಡಿಯಾದಲ್ಲಿ ಮಾತ್ರ.